ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ರು ಸಚಿವೆಯ ಸಾಮಾಜಿಕ ಕಳಕಳಿ. ಮನೆ ಬೀಗ ತೆರವುಗೊಳಿಸಿ ಮಾನವೀಯತೆ ಮೆರೆದಿದ್ದಾರೆ lakshmi hebbalkar. ಸಾಲ ಮರುಪಾವತಿ ಮಾಡದಿದ್ದಕ್ಕೆ ಮನೆಗೆ ಬೀಗ ಜಡಿದಿದ್ದ ಫೈನಾನ್ಸ್ ಕಂಪನಿ. ಬೆಳಗಾವಿ ತಾಲೂಕಿನ ತಾರಿಹಾಳ ಗ್ರಾಮದಲ್ಲಿ ನಡೆದಿದ್ದಂಥ ಘಟನೆ ಇದು. ತಾರಿಹಾಳ ಗ್ರಾಮ ಮಾಧುರಿ ಲೋಹಾರ್ ಎನ್ನುವ ಮನೆಗೆ ಬೀಗವನ್ನ ಜಡಿಯಲಾಗಿತ್ತು. ಮಾಧುರಿ ಲೋಹಾರ್ ಬಾಣಂತಿಯಾಗಿದ್ರು, ಫೈನಾನ್ಸ್ ಕಂಪನಿ ಬಿಟ್ಟಿರಲಿಲ್ಲ. ವಿಷಯ ತಿಳಿತಾ ಇದ್ದಂತೆ ತಮ್ಮ ಇಲಾಖೆ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಬೇಗ ತೆರವುಗೊಳಿಸಲು ಇಲಾಖಾ ಅಧಿಕಾರಿಗಳಿಗೆ ಹೆಬ್ಬಾಳ್ಕರ್ ಸೂಚನೆಯನ್ನ ನೀಡಿದ್ರು. ಸಚಿವೆಯ ಸೂಚನೆ ಸಿಗ್ತಾ ಇದ್ದಂತೆ ಸ್ಥಳಕ್ಕೆ ದೌಡಾಯಿಸ್ತಾರೆ ಅಧಿಕಾರಿಗಳು. ಬೀಗ ತೆರವುಗೊಳಿಸಿದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಆಪ್ತ ಸಹಾಯಕನ ಮುಖೇನ ಕುಟುಂಬಕ್ಕೆ ಹೆಬ್ಬಾಳ್ಕರ್ ಆರ್ಥಿಕ ನೆರವನ್ನ ಕೊಟ್ಟಿದ್ದಾರೆ. ನೋಡಿ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಅಂದ್ರೆ ಅಪಘಾತ ಸಂಭವಿಸಿ ಆ ಸಂದರ್ಭದಲ್ಲೂ ಕೂಡ ಜನರ ಬಗ್ಗೆ ಯೋಚನೆ ಮಾಡಿದ್ದಾರೆ lakshmi hebbalkar ಅವರು. ಸಾಮಾಜಿಕ ಕಳಕಳಿಯನ್ನ ತೋರಿಸಿದ್ದಾರೆ. ಮನೆ ಬೇಗ ತೆರವುಗೊಳಿಸಿ ಮಾನವೀಯತೆಯನ್ನ ಮೆರೆದಿದ್ದಾರೆ lakshmi hebbalkar. ಸಾಲ ಮರುಪಾವತಿ ಮಾಡದಿದ್ದಕ್ಕೆ ಫೈನಾನ್ಸ್ ಕಂಪನಿಯವರು ಬಂದು ಮನೆಗೆ ಬೀಗ ಹಾಕಿರ್ತಾರೆ. ಬೆಳಗಾವಿ ತಾಲೂಕಿನ ತಾರಿಹಾಳ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ತಾರಿಹಾಳ ಗ್ರಾಮ ಮಾಧುರಿ ಲೋಹಾರ್ ಎನ್ನುವ ಮಹಿಳೆಯ ಮನೆಗೆ ಬೀಗವನ್ನ ಜಡಿಯಲಾಗಿತ್ತು. ಮಾಧುರಿ ಲೋಹಾರ್ ಬಾಣಂತಿಯಾಗಿದ್ರು. ಈ ಸಂದರ್ಭದಲ್ಲೂ ಕೂಡ ಕರುಣೆ ತೋರಿಸಿಲ್ಲ ಫೈನಾನ್ಸ್ ಕಂಪನಿಯವರು. ಅವರನ್ನ ಮನೆಯಿಂದ ಹೊರ ಹಾಕಿದ್ರು. ವಿಷಯ ತಿಳಿತಾ ಇದ್ದಂತೆ ತಮ್ಮ ಇಲಾಖೆ ಅಧಿಕಾರಿಗಳಿಗೆ lakshmi hebbalkar ಸೂಚನೆಯನ್ನ ನೀಡಿದ್ದಾರೆ. ಬೇಗ ತೆರವುಗೊಳಿಸಲು ಇಲಾಖಾ ಅಧಿಕಾರಿಗಳಿಗೆ ಹೆಬ್ಬಾಳ್ಕರ್ ಸೂಚನೆಯನ್ನ ನೀಡಿದ್ದಾರೆ. ಸಚಿವೆ ಸೂಚನೆ ಸಿಗ್ತಾ ಇದ್ದಂತೆ ಸ್ಥಳಕ್ಕೆ ದೌಡಾಯಿಸ್ತಾರೆ ಅಧಿಕಾರಿಗಳು. ಬೇಗ ತೆರವುಗೊಳಿಸಿದ್ದಾರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು. ಆಪ್ತ ಸಹಾಯಕನ ಮುಖೇನ ಕುಟುಂಬಕ್ಕೆ ಹೆಬ್ಬಾಳ್ಕರ್ ಆರ್ಥಿಕ ನೆರವನ್ನ ಕೂಡ ನೀಡಿದ್ದಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ರು ಸಚಿವೆಯ ಸಾಮಾಜಿಕ ಕಳಕಳಿ. ಮನೆ ಬೀಗ ತೆರವುಗೊಳಿಸಿ ಮಾನವೀಯತೆ ಮೆರೆದಿದ್ದಾರೆ lakshmi hebbalkar. ಸಾಲ ಮರುಪಾವತಿ ಮಾಡದಿದ್ದಕ್ಕೆ ಮನೆಗೆ ಬೀಗ ಜಡಿದಿದ್ದ ಫೈನಾನ್ಸ್ ಕಂಪನಿ. ಬೆಳಗಾವಿ ತಾಲೂಕಿನ ತಾರಿಹಾಳ ಗ್ರಾಮದಲ್ಲಿ ನಡೆದಿದ್ದಂಥ ಘಟನೆ ಇದು. ತಾರಿಹಾಳ ಗ್ರಾಮ ಮಾಧುರಿ ಲೋಹಾರ್ ಎನ್ನುವ ಮನೆಗೆ ಬೀಗವನ್ನ ಜಡಿಯಲಾಗಿತ್ತು.